ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ನೋಡಿದೆ. ಮಟ್ಟದಲ್ಲಿ ಒಂದು ಕಡೆ ಸರ್ಕಾರದ ಒಂದು ಅವರ ಒಂದು ಅಡಿಯಲ್ಲಿ ಎಸ್ ಐ ಟಿ ತನಿಖೆ ಆಗ್ತಿರೋದು ಮತ್ತು ಅವರ ಒಂದು ಇದರಲ್ಲಿ ಆಗ್ತಿರೋದು. ಹಾಗಾಗಿ ನಾನು ಕೂಡ ಸಿ ಬಿ ಐ ತನಿಖೆ ಒಳಪಡಿಸಬೇಕು ಅಂತ ಮನವಿ ಮಾಡ್ತೀನಿ.
ಎಸ್ ಐ ಟಿ ತನಿಖೆಯಿಂದ ನ್ಯಾಯ ಸಿಗಲ್ಲ ಅಂತ ಅನ್ಸುತ್ತಾ ನಿಮ್ಗೆ?
ಎಲ್ಲೋ ಒಂದು ಕಡೆ ಭಾವನೆ ಸರ್ ಬರಲ್ಲ.
ಪೆನ್ಡ್ರೈವ್ ಹಂಚಿಕೆ ಆರೋಪದಲ್ಲಿ ಕೆಲವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾರೆ ಸರ್. ಆದ್ರೆ ನನ್ನ ಹತ್ರನೇ ಪೆನ್ಡ್ರೈವ್ ಇತ್ತು, ನಾನು ಬೇರೆ ನಾಯಕರಿಗೆ ಕೊಟ್ಟಿದ್ದೀನಿ ಅಂತ ಹೇಳೋರ್ನ ಯಾಕೆ ಅರೆಸ್ಟ್ ಮಾಡಿ?
ಇದು ಕಾರ್ತಿಕ್ನು ಕೂಡ ಇವತ್ತು ಅರೆಸ್ಟ್ ಮಾಡಿಲ್ಲ. ಏನೋ ಒಂದು ಕಡೆ ಕಾರ್ತಿಕ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಅವರೊಬ್ಬರಿಗೆ ಗೊತ್ತಿರೋದು. ಹಾಗಾಗಿ ಎಲ್ಲರೂ ಕೂಡ ಬಂಧನ ಮಾಡಿ ಯಾರ್ಯಾರು ಇದರಲ್ಲಿದ್ದಾರೆ ಅವನ್ನೆಲ್ಲ ಬಂಧನ ಮಾಡಿ ಇದು ಮಾಡಿದ್ರೆ ಗೊತ್ತಾಗುತ್ತೆ ಅಂತ
ನೀವು ಸಿ ಬಿ I ಗೊತ್ತಾ?
ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ನೋಡಿದೆ. ಮಟ್ಟದಲ್ಲಿ ಒಂದು ಕಡೆ ಸರ್ಕಾರದ ಒಂದು ಅವರ ಒಂದು ಅಡಿಯಲ್ಲಿ ಎಸ್ ಐ ಟಿ ತನಿಖೆ ಆಗ್ತಿರೋದು ಮತ್ತು ಅವರ ಒಂದು ಇದರಲ್ಲಿ ಆಗ್ತಿರೋದು. ಹಾಗಾಗಿ ನಾನು ಕೂಡ ಸಿ ಬಿ ಐ ತನಿಖೆ ಒಳಪಡಿಸಬೇಕು ಅಂತ ಮನವಿ ಮಾಡ್ತೀನಿ.
ಎಸ್ ಐ ಟಿ ತನಿಖೆಯಿಂದ ನ್ಯಾಯ ಸಿಗಲ್ಲ ಅಂತ ಅನ್ಸುತ್ತಾ ನಿಮ್ಗೆ?
ಎಲ್ಲೋ ಒಂದು ಕಡೆ ಭಾವನೆ ಸರ್ ಬರಲ್ಲ.
ಪೆನ್ಡ್ರೈವ್ ಹಂಚಿಕೆ ಆರೋಪದಲ್ಲಿ ಕೆಲವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾರೆ ಸರ್. ಆದ್ರೆ ನನ್ನ ಹತ್ರನೇ ಪೆನ್ಡ್ರೈವ್ ಇತ್ತು, ನಾನು ಬೇರೆ ನಾಯಕರಿಗೆ ಕೊಟ್ಟಿದ್ದೀನಿ ಅಂತ ಹೇಳೋರ್ನ ಯಾಕೆ ಅರೆಸ್ಟ್ ಮಾಡಿ?
ಇದು ಕಾರ್ತಿಕ್ನು ಕೂಡ ಇವತ್ತು ಅರೆಸ್ಟ್ ಮಾಡಿಲ್ಲ. ಏನೋ ಒಂದು ಕಡೆ ಕಾರ್ತಿಕ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಅವರೊಬ್ಬರಿಗೆ ಗೊತ್ತಿರೋದು. ಹಾಗಾಗಿ ಎಲ್ಲರೂ ಕೂಡ ಬಂಧನ ಮಾಡಿ ಯಾರ್ಯಾರು ಇದರಲ್ಲಿದ್ದಾರೆ ಅವನ್ನೆಲ್ಲ ಬಂಧನ ಮಾಡಿ ಇದು ಮಾಡಿದ್ರೆ ಗೊತ್ತಾಗುತ್ತೆ ಅಂತ.
ನೀವು ಸಿ ಬಿ I ಗೊತ್ತಾ?